ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಬೆಳಿಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇನ್ನೊಂದು ನಾನು ಇತ್ತೀಚೆಗೆ ನನ್ನ ಡೈಲಿ ರೊಟೀನ್ ವ್ಲಾಗ್ಗಳನ್ನೇ ಮಾಡಿಲ್ಲ, ತುಂಬ ದಿನವೇ ಆಯಿತು. ಸೊ ಇವತ್ತು ನನ್ನೊಂದು ಡೈಲಿ ರೊಟೀನ್ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗೆ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ like, comment, share and subscribe. Please subscribe ಮಾಡ್ಕೊಳ್ಳಿ. ಹಾಗೆ ಇವಾಗ ಟೈಮ್ ಆಲ್ರೆಡಿ ಇವಾಗ ಏಳು ನಲ್ವತ್ತೇಳು ನಲ್ವತ್ತೈದು ಅಷ್ಟಾಗಿದೆ. ಇವತ್ತು ರಜಾ ಇದೆ, ಶನಿವಾರ. ಸಮನ್ಯು ಟೈಕೊಂಡು ಕ್ಲಾಸಿಂದ ಬಂದಿದ್ದಾನೆ. ಸೊ ಇವಾಗ ನನ್ನ ದಿನ ಶುರು ಆಗಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಕೆಲಸ ಆಗೋಗ್ತಿತ್ತು. ಇವತ್ತು ರಜೆ ಇರೋದ್ರಿಂದ ಹಸ್ಬೆಂಡ್ ಕೂಡ ರಜೆ ಇದೆ. ಸಮನಿಗೆ ಎನಿವೇ ಸಮ್ಮರ್ ಹಾಲಿಡೇಸ್ ಇದೆಲ್ಲ, ಬೇಸಿಗೆ ರಜೆ ಇದೆ, ಸ್ಕೂಲು ಅವನಿಗಿಲ್ಲ. ಸೊ ಹಾಗಾಗಿ ದಿನ ಇವಾಗ ಶುರು ಆಗಿದೆ. ಸೊ ಬನ್ನಿ ಆಗಿರೋ ವ್ಲಾಗ್ನ ಶುರು ಮಾಡೋಣ. ಇಲ್ಲಿ ಹಾಲು ಬಿಸಿಗೆ ಇಟ್ಟಿದ್ದೀನಿ, ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಸ್ಬೆಂಡ್ ಕಾಫಿ, ಸಾಮಾನ್ಯಗೆ ಹಾಲು ಕೊಡಬೇಕು. ನಾನೇನು ಬೆಳಗ್ಗೆ ಹೊತ್ತು ಕಾಫಿ ಟೀ ಕುಡಿಯೋ ಅಭ್ಯಾಸ ಇಲ್ಲ. ಇನ್ನು ನನ್ನ ಬೆಳಗ್ಗೆ ಶುರುವಾಗೋದು ಒಂದು ಬಿಸಿ ಬಿಸಿ, ಏನು ಬಿಸಿ ಅಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರು ಕುಡಿಯೋದ್ರ ಮೂಲಕ ನನ್ನ ದಿನ ಸ್ಟಾರ್ಟ್ ಆಗೋದು. ಸೊ ನೀರು ಕುಡಿದು ದಿನ ಶುರು ಮಾಡಬೇಕು. ಆಮೇಲೆ ಮನೆ ಕೆಲಸಗಳೆಲ್ಲ ಮುಗೀತು. ಟಿಫನ್ಗೆ ಇವತ್ತು ಪಾಸ್ತಾ ಮಾಡೋಣ ಅಂತ ಪಾಸ್ತಾ ಇಟ್ಟಿದ್ದೀನಿ. ಹಾಗೆ ಮ್ಯಾಗಿ ಮಸಾಲ ಪಾಸ್ತಾಕ್ಕೆ ಮಾಡೋದಕ್ಕೆ. ಸೊ ನಾನು ಮಾಡೋದೇ ಸ್ವಲ್ಪ ಬೇರೆ ಥರ ಪಾಸ್ತಾ. ಅಂದರೆ ಈ ಸಾಸ್ಗಳೆಲ್ಲ ಹಾಕಿ ವೈಟ್ ಸಾಸ್ ಮಾಡಿ ಆ ಥರ ಮಾಡಲ್ಲ, ನಾನು ನನ್ನ ಸ್ಟೈಲಲ್ಲಿ ಮಾಡ್ತೀನಿ. ಸೊ ಇಲ್ಲಿ ತರಕಾರಿಗಳು ತೊಗೊಂಡಿದ್ದೀನಿ, ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು, ಟೊಮೊಟೊ, ಕ್ಯಾರೆಟು ಮತ್ತು ಇದು ಎಲೆಕೋಸು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಮನೆ ಕೆಲಸಗಳು ಕೂಡ ಎಲ್ಲ ಮುಗೀತು. ಮನೆಯೆಲ್ಲ ಕ್ಲೀನ್ ಮಾಡಿ, ನಾನು ಸ್ನಾನ ಮಾಡಿ, ಹಸ್ಬೆಂಡ್ ಸಮನೆ ಸ್ನಾನ ಮಾಡಿ, ಅವರು ದೇವಸ್ಥಾನಕ್ಕೆ ಹೋದ್ರು. ನಾನು ಟಿಫನ್ ರೆಡಿ ಮಾಡೋಣ ಅಂತ ಮಿಷಿನ್ ಕೂಡ ಆನ್ ಮಾಡಿದ್ದೀನಿ, ಬಟ್ಟೆ ಒಣಗಾಕೋಣ ಅಂತ. ಹಾಗೆ ಫಸ್ಟಿಗೆ ಪಾಸ್ತಾ ಬೇಯಿಸ್ಕೋಬೇಕು. ಇಲ್ಲಿ ಪಾಸ್ತಾ ಬೇಯೋದಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಒಂದೆರಡು ಮೊಟ್ಟೆ ಬೇಕು, ಮೊಟ್ಟೆ ತಗೋಣ, ಎರಡು ಮೊಟ್ಟೆ ಸಾಕು ಒನ್ ಟೈಮ್ ಟಿಫನ್ಗಲ್ವ. ಸೊ ತರಕಾರಿ ಎಲ್ಲ ಇದೆ, ಅದೇ ಸರಿ ಹೋಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಮೊಟ್ಟೆ ಹುರ್ದು ಎತ್ತಿಟ್ಕೊಂಡ್ಬಿಡೋಣ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಪಾತ್ರೆಯಲ್ಲಿ ಅದಕ್ಕೆ ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ. ಇದನ್ನು ಹಾಕಿದ ತಕ್ಷಣ ಕೈ ಆಡಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಹಿಂಗೆ ಮಾಡಿದ್ರೆ ಅವಾಗ ನಮಗೆ ಚೆನ್ನಾಗಿ ಎಗ್ ಸಿಗುತ್ತೆ. ಸೊ ಇದನ್ನ ಎತ್ತಿಟ್ಕೊಂಡು ಇದಕ್ಕೆ ಇವಾಗ ಮತ್ತೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೊಂಡ್ರೆ ಆಯಿತು. ಇಟ್ಕೊಂಡಿದ್ನಲ್ಲ ಅದೇ ಪಾತ್ರೆಯಲ್ಲಿ ಈಗ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಕ ಸಣ್ಣ ಕಟ್ ಮಾಡಿರೋ ಶುಂಠಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟನ್ನು ಹಾಕಿದ್ದೀನಿ. ಏನೇ ಅಡುಗೆ ಮಾಡಿದ್ರು ನಮ್ಮ ತನ ಅನ್ನೋದಕ್ಕೆ ಬಿಡೋದಕ್ಕಾಗಲ್ವಲ್ಲ. ಸೊ ನಾನು ಏನೇ ಅಡುಗೆ ಮಾಡಿದ್ರು ನಮ್ಮ ದೇಸಿ ಟಚ್ ಅಂತೂ ಇದ್ದೇ ಇರುತ್ತೆ, ಅದಕ್ಕೆ ನಮ್ಮ ಥರನೇ ನಾನು ಅಡುಗೆ ಮಾಡ್ಕೊಳ್ಳೋದು. ಸೊ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಅದೊಂಥರ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ. ಸೊ ಈರುಳ್ಳಿ ಇವಾಗ ನೋಡಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡು ತರಕಾರಿ ಹಾಕಿದ್ದೀನಿ, ಟೊಮೊಟೊ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ.
ಸಣ್ಣ ಕಟ್ ಮಾಡಿರೋದ್ರಿಂದ ಎಣ್ಣೆಲೇ ಬೆಂದೋಗುತ್ತೆ, ಮೊದಲೇ ಬೇಯಿಸೋದೆಲ್ಲ ಏನು ಬೇಡ. ನೀವು ಹಸಿ ಬಟಾಣಿ ಕೂಡ ಹಾಕೋಬೋದು, ನಾನು ಇರಲಿಲ್ಲ ಹಾಗಾಗಿ ಹಾಕಿಲ್ಲ, ನೀವು ಹಸಿ ಬಟಾಣಿ ಕೂಡ ಹಾಕ್ಬೋದು. ಸೊ ಇಲ್ಲಿ ತರಕಾರಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕೆ ಅಂತ ಬಿಟ್ಟಿದೆ. ಸ್ವಲ್ಪ ಅಂದರೆ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಬಿಟ್ಟಿದ್ದೀನಿ. ಸೊ ನೋಡಿ ಬೆಂದೋಗಿದೆ. ನನಗೆ ಉಪ್ಪಿಟ್ಕಾಗಲಿ ಅಥವಾ ಈ ಥರ ಮಾಡೋ ಈ ಥರ ಮಾಡಿದಾಗ ತರಕಾರಿನ ಬೇಯಿಸಿ ಸುರಿದು ಆಮೇಲೆ ಒಗ್ಗರಣೆ ಹಾಕೋದು ಅದಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಟೊಮೊಟೊ ಜೊತೆಗೆ ತರಕಾರಿನೂ ಹಾಕ್ಬಿಡ್ತೀನಿ. ಅದು ಆವಾಗ ಇಲ್ಲಿ ರಸ ಇಲ್ಲೇ ಬೆಂದು ಇಲ್ಲೇ ಚೆನ್ನಾಗಾಗತ್ತೆ. ಹಾಗಾಗಿ ಬೇಯಿಸಿ ಎಲ್ಲ ಎತ್ತಿಟ್ಕೊಳ್ಳಲ್ಲ. ಸೊ ನೋಡಿ ಆಲ್ಮೋಸ್ಟ್ ಬೆಂದಿದೆ. ಕ್ಯಾರೆಟ್ ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದ್ರು ಪರವಾಗಿಲ್ಲ. ಇನ್ನು ಬೀನ್ಸು ಕ್ಯಾಪ್ಸಿಕಮ್ ಅಂತೂ ಬೆಂದೋಗಿದೆ. ಈಗ ಇದಕ್ಕೆ ಸ್ವಲ್ಪ ಪೌಡರ್ಗಳು ಹಾಕ್ಕೊಳ್ಳೋಣ. ಚೂರು ಅರಿಶಿನ ಪುಡಿ, ಚೂರು ಖಾರದ ಪುಡಿ, ಮತ್ತು ಧನಿಯಾ ಪುಡಿ ಒಂದು ಕಾಲು ಸ್ಪೂನಷ್ಟು, ಜೊತೆಗೆ ಮ್ಯಾಗಿ ಮಸಾಲ ತಂದಿಟ್ಕೊಂಡಿದ್ದೀವಲ್ಲ ಅದು ಸ್ವಲ್ಪ. ಸೊ ಸ್ವಲ್ಪನೇ ಹೆಚ್ಚು ಖಾರದ ಪುಡಿ, ಖಾರ ಜಾಸ್ತಿ ಆಗುತ್ತೆ ಅಂತ. ಹಾಗೆ ಸ್ವಲ್ಪನೇ ಧನಿಯಾ ಪುಡಿ, ಇದಿಷ್ಟೇ. ಇದ್ರ ಜೊತೆಗೆ ಮ್ಯಾಗಿ ಮಸಾಲ ಏನು ತಂದಿಟ್ಕೊಂಡಿದ್ದೀವಲ್ಲ ಅದು ಸ್ವಲ್ಪ ಹಾಕ್ಬಿಟ್ಟು, ಪಾಸ್ತಾ ಇಲ್ಲಿ ಬೆನ್ಸಿ ಬೇಯಿಸಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕಿದ್ರೆ ಆಯಿತು.
ಕಾಪಿ ರೇಟಿಂಗ್ ಒನ್ಲೆ.
ಸೊ ಇವಾಗ ಇದು ರೆಡಿಯಾಗಿದೆ. ಈಗ ಇದಕ್ಕೆ ಹೂಕೋಸು ಅಲ್ಲ ಎಲೆಕೋಸು, ಇದು ಎಲೆಕೋಸು ಹಾಕ್ಕೊಂಡಿದ್ದೀನಿ.
ನೋಡು ಬೊಮ್ಮೆ ನೋಡು.
ಮತ್ತು ಮೊಟ್ಟೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಎಲೆಕೋಸನ್ನ ಮೊದಲೇ ಹಾಕೋದು ಬೇಡ, ಅದು ಬೇಗ ಬೆಂದೋಗುತ್ತೆ. ಅದು ಸ್ವಲ್ಪ ಉರಿದೇ ಇದ್ರೇ ಆಗ ಪರವಾಗಿಲ್ಲ. ಅದಕ್ಕೆ ಇವಾಗ ಹಾಕ್ಕೊಂಡು ಈಗ ಇದಕ್ಕೆ ಪಾಸ್ತಾ ಸೇರಿಸೋಣ.
ಪಪ್ಪ, ಒಂದು ಕ್ವಶನ್ ಕೇಳ್ತೀನಿ ನೋಡು.
ಫೈನಲಿ ರೆಡಿ ಆಯಿತು ಪಾಸ್ತಾ. ನೋಡಿ ಪಾಸ್ತಾನ ಯಾವುದೇ ಸಾಸ್ ಇಲ್ದೇನೆ, ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರ್ ಇಲ್ದೇನೆ, ಏನು ಇಲ್ದೇನೆ, ಕಾರ್ನ್ಫ್ಲೋರ್ ಇಲ್ದೇನೆ, ಸಾಸ್ಗಳಿಲ್ದೇನು ಇಷ್ಟು ರುಚಿಯಾಗಿ ಮಾಡ್ಕೋಬೋದು. ಆಗಿದೆ. ಇವಾಗ ತಿನ್ನೋ ಟೈಮ್.
ಪಪ್ಪ, ಒಂದು ಕ್ವಶನ್ ಕೇಳ್ತೀನಿ.
ಹೇಳಪ್ಪ.
ನೂರು ರೂಪಾಯಿ ಇದೆ ಚಾಕ್ಲೇಟು, ಇಪ್ಪತ್ತು ರೂಪಾಯಿ ಇದೆ ಸಿಗುತ್ತೆ.
ಹಾಂ,
ಚಾಕ್ಲೇಟ್ ನೂರು ರೂಪಾಯಿಗೆ ಒಂದು ಸಿಗದ, ಇಪ್ಪತ್ತು ರೂಪಾಯಿಗೆ ಎಲ್ಲಿ ಸಿಗ್ತದ ಅದು?
ಝೀರೋ ಸಿಗ್ತದೆ.
ಸಿಗಲ್ಲ. ಹೋಗಿ ನೂರು ರೂಪಾಯಿ ತಗೋಬಾ ಕೊಡ್ತೀವಿ. ಟಿಫನ್ ಆಯಿತು. ಇವಾಗ ಬಿಸಿ ಏ ಬಿಸಿ ಆಯ್ತಮ್ಮ, ಇರು ವೆಯ್ಟ್ ಮಾಡು. ಬಿಸಿ ಬಿಸಿ ಟೀ ನಮ್ಮ ಯಜಮಾನ್ರು ಮಾಡಿಕೊಟ್ಟಿದ್ದಾರೆ ಟೀ. ದಿನ ನಾನು ಮಾಡ್ಕೊಡ್ತಾಯಿದ್ದೆ, ಇವತ್ತು ಅವ್ರು ಮಾಡಿಕೊಟ್ಟವ್ರೆ. ಕುಡಿದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. So family welcome back. So ನೀವು ಮುಂದೆ ಬರೇ. ನಾನು ನಮ್ಮ ಮಗ ಇವತ್ತು ಟ್ವಿನ್ನಿಂಗ್ ಟ್ವಿನ್ನಿಂಗ್ ಇಬ್ರು ಒಂದೇ ಥರ ಹಾಕೊಂಡ್ಬಿಟ್ಟಿದ್ದೀವಿ. ಎಲ್ಲ ಸುಮ್ಮನೆ ಒಂದೇ ಬಾ, ಈ ಕಡೆ ಬರೇ. ನೋಡಿ ಇಬ್ರು ಟ್ವಿನ್ನಿಂಗ್ ಟ್ವಿನ್ನಿಂಗ್ ಅಲ್ಲ, ಸೇಮ್ ಪಿಂಚ್, ಇಬ್ರು ಒಂದೇ ಥರ ಇದೆಯಾ? ಯಾಕವ್ವ? ಹಾಂ, ನಾನೇ ಇಟ್ಟಿರೋದಲ್ಲಿ. ಸೊ ಇವತ್ತು ಏನಂದರೆ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಟೈಮ್ ಆಲ್ರೆಡಿ ಹನ್ನೆರಡುವರೆ ಆಗ್ತದೆ. ಇವಾಗ ಡಿಮಾರ್ಟ್ಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಹಾಗೆ ಹಾಂ ಫೋರಮ್ಗೆ ಹೋಗಿ ಬರೋಣ ಅಂತ ಒಂದು ರೌಂಡ್ ಹಾಗೆ ಫೋರಮಲ್ಲಿ ಸುತ್ತಾಡ್ಕೊಂಡು ಬರೋಣ ಅಂತೇಳಿ.
ಫೋರಮು ಆ ಬಂದ್ಬಿಡು ಗೇಮಸು.
ನೋಡೋಣ ಏನೇನಾಗಿದೆ ಅಂತ. ಡಿಮಾರ್ಟಲ್ಲಿ ಸ್ವಲ್ಪ ಮನೆಗೆ ಐಟಮ್ಗಳು, ಸಾಮಾನ್ಯದು ಲೋಷನ್ನು, ಸೋಪು ಆ ಥರದ್ದೆಲ್ಲ ಖಾಲಿ ಆಗ್ಬಿಟ್ಟಿತ್ತು, ಶ್ಯಾಂಪು ಎಲ್ಲ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ
ಸೊ ತೊಗೊಂಡು ಬರೋಣ, ಹಂಗೇನೆ ಇಲ್ಲಿ ಫೋರಮ್ಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ನಾನು ಹಸ್ಬೆಂಡ್ ಸುಮ್ಮನೆ ಬಂದಿದ್ದೀವಿ. ಹಸ್ಬೆಂಡ್ ಇಲ್ಲಿ ಏನೋ ಏನೋ ಏರ್ ಹೋಗ್ತಿತ್ತು ಅಂದ್ಬಿಟ್ಟು ಟೈರ್ ಪಂಚ್ ರೆಡಿ ಚೆಕ್ ಮಾಡಿಸ್ತಾರೆ ಪೆಟ್ರೋಲ್ ಬಂಕಲ್ಲಿ. ಸೊ ನೋಡೋಣ ಹೆಂಗಿರುತ್ತೆ ದಿನ ಅಂತ. ಇವತ್ತು ಫುಲ್ ಡೇ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಖಂಡಿತವಾಗ್ಲೂ ಫುಲ್ ಡೇ ವ್ಲಾಗ್ ಮಾಡ್ತೀನಿ. ನಾನು ನನ್ನ ಮಗ ಟ್ವಿನ್ನಿಂಗ್ ಹಾಕೊಂಡ್ಬಿಟ್ಟು ಅದು ಒಂದೇ ಥರ ಹಾಕೊಂಡಿದ್ದೀವಿ, ಕಲರಿಂದ ಹಿಡಿದು ಎಲ್ಲ ಪ್ಯಾಟರ್ನ್ ಎಲ್ಲ ಒಂದೇ ಥರ ಅಲ್ಲ ಪಾಪ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಸೊ ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ಬಂದ್ವಿ ಮಾಲ್ಗೆ, ಫೋರಮ್ಗೆ. ಕಾರ್ ಪಾರ್ಕ್ ಮಾಡ್ಬಿಟ್ಟು ಇವಾಗ ಎಂಟ್ರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಂಟ್ರಿ ಹೋಗ್ತಾ ಇದ್ದೀವಿ. ಅಬ್ಬಾ ಏನು ಸೆಕೆ ಸೆಕೆ ಬಿಸಿಲು. ಹಾಂ
ಟಿವಿ ಚಾರ್ಜ್
ಸಮನ್ಯ, ಸೊ ಫೋರಮ್ ಮಾಲ್ಗೆ ಬಂದ್ವಿ, ಗೇಮ್ಸ್ ಆಡ್ಸೋಣ ಅಂತ. ಅಲ್ಲಿ ಯಾಕೋ ನಮ್ಗೆ ಯಾವುದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಯಾವ ಗೇಮ್ಗಳು ಚೆನ್ನಾಗಿಲ್ಲ. ಸೊ ಇವಾಗ ವಾಪಸ್
ಇರಬೇಕು ಕಾರಲ್ಲಿ ಇರಬೇಕು.
ಹಾಂ ಇವತ್ತು ಲಿಫ್ಟ್ಗಳ ಥರ. ಸೊ ಏನೋ ಇದು ಫೋರಮ್ಗೆ ಬಂದ್ವಿ, ವೇಸ್ಟ್ ಆಯ್ತು, ವಾಪಸ್ ಹೋಗ್ತಾ ಇದ್ದೀವಿ ಈಗ Car ಇಳಿಸ್ಬಿಟ್ಟು.
Twenty three two three.
ಇವಾಗ ಲುಲು ಮಾಲ್ ಬಂದ್ವಿ. ಇವತ್ತೇನೋ ನಮ್ದಂತೂ ಸಾಮಾನ್ಯದಂತೂ ಫೋರಮ್ಗೆ ಹೋದ್ವಿ. ಅಲ್ಲಿ ಏನೋ ಗೇಮ್ಗಳು ಒಂಚೂರು ಚೆನ್ನಾಗಿರ್ಲಿಲ್ಲ, ನಮ್ಗೆ ಯಾಕೋ ಇಷ್ಟ ಆಗ್ಲಿಲ್ಲ. ಮತ್ತೆ ಲುಲು ಮಾಲ್ಗೆ ಬಂದಿದ್ದೀವಿ, ಹೆಸ್ರು ಹೇಳ್ಬಿಟ್ಟಿದೀವಲ್ಲ, ಹೆಸ್ರು ಎತ್ಬಿಟ್ಟಿದೀವಲ್ಲ ಅಂತ ಇಲ್ಲಿಗೆ ಬಂದ್ವಿ.
ಅಯ್ಯೋ ಮಾಮ, ನಾವೇನ
So Lulu mall as usual games ಎಲ್ಲ ಚೆನ್ನಾಗಿರುತ್ತೆ.
ನಾವು ಏನೋ ಇಕ್ಕಿದ್ದೀವಿ.
ಏನಕ್ಕಂದ ಏನ್ ಕವರಮ್ಮ?
ಈಗ ನೀರು ಬಾಟ್ಲಿ ಇಸ್ಕೋಬೇಕಾಯ್ತು ನಾನು.
ಅಲ್ಲೂ ಸುಮ್ಮನೆ ಪಾರ್ಕಿಂಗ್ ಕಟ್ಬಿಟ್ಟು ಬಂದ್ವಿ ಇಪ್ಪತ್ತು ನಿಮಿಷಕ್ಕೆ. ಸುಯ್ ಅಂತ ಮೇಲೆ ಸುಯ್ ಅಂತ ಬಂದ್ಬಿಟ್ವಿ. ಇವಾಗ ಇಲ್ಲೊಂದು ಪಾರ್ಕಿಂಗ್.
ಅಪ್ಪರು
ನಾನು
ಹ್ಞೂ ಅಯ್ಯೋ ಶನಿವಾರ ಇರೋದಕ್ಕೆ ಸ್ವಲ್ಪ ಜನ ಕಮ್ಮಿನೂ ಅವ್ರ ಅನ್ಸುತ್ತೆ.
ಜಾಸ್ತಿ ರಜಾ ಆಯ್ತು ಇವತ್ತು.
ಏನಿಲ್ಲ. ಹಾಂ
ಎಲ್ಲಿ ಜಾಗ ಇರುತ್ತೆ ನೋಡು.
ಹೋಯ್ತಾವಣ
ಅಲ್ಲಿ ಏನೋ ಸು ಸಖತ್ ಬೆಳಕು ಬೆಳಕು ಥರ ಇರ್ತಿತ್ತು, ಇಲ್ಲಿ ಕತ್ಲೆ ಕತ್ಲೆ ಥರ.
ನೋಡ್ದ, ಅಲ್ಲಿ ಹೆಂಗಿತ್ತು ಇಲ್ಲಿ ಹೆಂಗಿತ್ತು.
ಹೌದೌದು ನಿಜ. ನಾವು ಬಂದ್ವಿ ಲುಲು ಮಾಲ್ಗೆ. ಆ್ಯಂಡ್ ಇಲ್ಲಿ ಹಸ್ಬೆಂಡ್ ಬಂದು ಎಂಪೈರಲ್ಲಿ ಏನಾದ್ರು ಫುಡ್ ತೊಗೊಬರೋಕ್ಕೆ ಅಂತ ಹೋಗಿದ್ದಾರೆ. ಏನು ತರಕಾರಿ ಅಂತ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ನಾವಿಬ್ರು ವೆಯ್ಟಿಂಗ್ ಅಲ್ಲಕಂದ, ಏನಾದ್ರು ಗೇಮ್ಸ್ ಆಡ್ಬೇಕು ಸಾಮಾನ್ಯಗೆ, ಹಾಗೆ ಊಟ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಸಖತ್ ಜನ. ಏ ಇರಕಂದ, ಖಾಲಿ ಕುತ್ಕೊಳ್ಳೋಕ್ಕೂ ಖಾಲಿ ಇಲ್ಲದೆ ಇರೋಷ್ಟು ಜನ.
ಹಿಂಗೆ
ಇವಾಗ ಗೊತ್ತಿಲ್ಲ ಏನು ತರ್ತಾರೆ ಅಂತ.
ಅಂದ್ರೆ ಗೇಮಲ್ಲಿ ಎಷ್ಟು ಜನ
ವೆಯ್ಟಿಂಗ್ ವೆಯ್ಟಿಂಗ್ ವೆಯ್ಟಿಂಗ್.
ಸಮ ಗೇಮಲ್ಲಿ ಎಷ್ಟು ಜನ ಇರ್ತಾರ?
ಹಾಂ <laughs> ಹಾಂ, ಗೇಮಲ್ಲಿ ಇನ್ನೆಷ್ಟು ಜನ ಇರ್ತಾರ, ಇಲ್ಲೇ ಇಷ್ಟು ಜನ ಇನ್ನು ಗೇಮಲ್ಲಿ ಅಂತ.
ಹಾ, ಈಗ ಅಮ್ಮಂಗೆ ಇವ್ರಿಗೆ ಪಾಠ ಕಲ್ಸೋದು.
ಮನೆಯಿಂದ ಹೊರಡ್ಬೇಕಾದ್ರೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಒಂದು, ನಾವು ಡಿ ಮಾರ್ಟ್ಗೆ ಹೋಗಿ ಅಲ್ಲಿಂದ ಫೋರಮ್ಗೆ ಹೋಗಿ, ಕನಕಪುರ ರೋಡಲ್ಲಿರೋ ಡಿ ಮಾರ್ಟ್, ಕನಕಪುರ ರೋಡಲ್ಲಿರೋ ಫೋರಮ್ಗೆ ಹೋಗಿ ಸುಮ್ಮನೆ ಹಾಗೆ ಒಂದು ರೌಂಡ್ ಥರ ನೋಡ್ಕೊಂಡು ಬರೋಣ ಅಂದ್ಕೊಂಡು ಹೋದ್ವಿ. ಆದರೆ ಅಲ್ಲಿ ಫೋರಮಲ್ಲಿ ಯಾಕೋ ಯಾವುದೋ ಗೇಮ್ಸ್ಗಳು ಅಷ್ಟು ಚೆನ್ನಾಗಿರಲಿಲ್ಲ, ವರ್ತು ಇರಲಿಲ್ಲ, ಎಲ್ಲ ಚಿಕ್ಕ ಮಕ್ಳು ಆಡೋ ಥರದ್ದಿತ್ತು, ಏನು ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ನಿನ್ನ ಸಾಮಾನ್ಯನ ವಾಪಸ್ ಕರ್ಕೊಂಬರ್ತಿದ್ರೆ ಅವನೆಲ್ಲ ನನ್ನ ಗೇಮ್ ಆಡಲೇಬೇಕು ಅಂತ. ಅಲ್ಲಿ ಯಾವುದು ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಮತ್ತೆ ನಾವು ಲುಲು ಮಾಲ್ಗೆ ಬಂದ್ವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ, ಬಟ್ ಏನು ಮಾಡೋದು, ಹೇಳ್ಬಿಟ್ಟಿದ್ದೀವಲ್ಲ, ಇನ್ನು ಅವ್ನು ಸುಮ್ಮನೆ ಇರೋಲ್ಲ, ಅದಕ್ಕೆ ಕರ್ಕೊಂಡು ಬಂದ್ವಿ. ಸೊ ಇಲ್ಲಿ ಗೇಮ್ಸ್ಗಳು ಈಗ ಆಲ್ರೆಡಿ ತುಂಬ ಸತಿ ಬಂದಾಗೆಲ್ಲ ಆಡ್ತಾನೆ ಇರ್ತೀವಿ. ರಿಪೀಟೆಡ್ ಅನಿಸ್ತಾ ಇದೆ, ನನಗೇನೋ ರಿಪೀಟೆಡ್ ಅನಿಸುತ್ತೆ, ಬಟ್ ಸಾಮಾನ್ಯ ಖುಷಿ ಆಗುತ್ತೆ. ಸೊ ಅದಕ್ಕೆ ಆಯಿತು ಅಂದ್ಕೊಂಡು ಕರ್ಕೊಂಡು ಬಂದ್ವಿ. ಇನ್ನು ಇಲ್ಲಿ ಕೆಲವೊಂದು ಗೇಮ್ಗಳು ಸಿಕ್ಕಾಪಟ್ಟೆ ಭಯ ಆಗುತ್ತೆ, ನಮಗಂತೂ ಆಡೋಷ್ಟು ಧೈರ್ಯ ಇಲ್ಲ. ಇವು ಸಾಮಾನ್ಯಗೆ ಏನಿಲ್ಲ, ಹೆದ್ರುಕೊಳ್ಳಲ್ಲ, ಆರಾಮಾಗಿ ಆಡ್ತಾನೆ. ಅದರಲ್ಲಿ ಒಂದೊಂದು ಗೇಮ್ಗಳಂತೂ ಭಯ ಪಡೋ ಥರನೇ ಇರ್ತವೆ. ಬಟ್ ಈ ಸರ್ತಿ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಬೇರೆ ಬೇರೆ ಗೇಮ್ ಆಡ್ತಾಯಿದ್ದ. ಬಟ್ ಇದೆಲ್ಲವನ್ನು ಹೋದಾಗೆಲ್ಲ ಆಡ್ತಾನೆ ರಿಪೀಟೆಡ್ಲಿ. ಸೊ ನೆಕ್ಸ್ಟ್ ಟೈಮಿಂದ ನೋಡ್ಬೇಕು, ಬೇರೆ ಯಾವ್ದಾದ್ರು ಗೇಮ್ಗಳು ಆಡಪ್ಪ ಅಂತ ಹೇಳ್ಬೇಕು. ಬಟ್ ಎಲ್ಲನೂ ಆಡಿದ್ದಾನೆ. ಈಗ ಸುಮಾರು ಸತಿ ಅಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಹೋದಾಗೆಲ್ಲ ಆಡ್ತಾ ಇರ್ತಾನೆ. ಮತ್ತು ಮಕ್ಳಿಗೆ ಒಂದು ಚೇಂಜ್ ಇರುತ್ತೆ, ಅವ್ರಿಗೊಂಥರ ಖುಷಿ ಆಗುತ್ತೆ. ಈಗ ಮೇನ್ ಇಂಟೆನ್ಷನ್ ನಮ್ಮದೇನಿರುತ್ತೆ ಅಂದರೆ ನಾವೆಲ್ಲರೂ ಹೊರಗಡೆ ಕರ್ಕೊಂಡು ಹೋಗೋದು ಸಾಮಾನ್ಯ ಖುಷಿ ಆಗುತ್ತೆ ಅಂತೇಳಿ. ಸೊ ಇದರಲ್ಲಿ ಸಾಮಾನ್ಯ ಖುಷಿ ಪಡ್ತಾನೆ. ಹಾಗಾಗಿ ಸರಿ, ನಿನ್ಗೆ ಏನು ಇಷ್ಟ ಬರುತ್ತೋ ಅದು ಆಡ್ಕೊಂಡ್ಬಿಟ್ಟು ನಾವು ಸುಮ್ಮನೆ ಆಗ್ತೀವಿ. ಮತ್ತು ಗೇಮ್ಸು ಅಷ್ಟೇ, ಅವ್ನಿಗೆ ಯಾವ್ದು ಬೇಕು ಅನ್ಸುತ್ತೋ ಅದು ಆಡಲಿ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ತೀವಿ. ಯಾಕಂದರೆ ನಮ್ಮ ಇಷ್ಟ ಅಲ್ಲ ಅಲ್ವಾ, ಸಾಮಾನ್ಯ ಇಷ್ಟ ಇವಾಗ. ಹಾಗಾಗಿ ಅವ್ನಿಗೆ ಯಾವ್ದು ಇಷ್ಟ ಆಡಲಿ ಅಂತ ಸುಮ್ಮನೆ ಆಗ್ತೀವಿ. ಇಲ್ಲೇನು ಅಂದರೆ ಲೂಲು ಮಾಲಲ್ಲಿ weekend ಲ್ಲಿ ಹೋದರೆ, ಅಂದರೆ ಶನಿವಾರ ಭಾನುವಾರ ಅಥವಾ ರಜೆ ದಿನ ಹೋದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಬೇರೆ ದಿನ ಹೋದರೆ ಖಾಲಿ ಇರುತ್ತೆ, ಇಷ್ಟೊಂದು ಜನನೇ ಇರಲ್ಲ. ಬಟ್ ವೀಕ್ ಡೇಸಲ್ಲಿ ಖಾಲಿ ಇರುತ್ತೆ, weekend ಲ್ಲಿ ಹೋದರೆ ಇಷ್ಟೊಂದು ಜನ, ಎಲ್ಲದಕ್ಕೂ ಕ್ಯೂ ಇರುತ್ತೆ, ಎಲ್ಲದಕ್ಕೂ ಲೈನ್ ಇರುತ್ತೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆದರೆ ನಮಗೆ weekend ಲ್ಲೇ ಫ್ರೀ ಆಗೋದು. ಅಂದರೆ ನಾನು ಸಾಮಾನ್ಯವಾಗಿ ಮನೇಲೇ ಇರ್ತೀವಿ, ಬಟ್ ಹಸ್ಬೆಂಡ್ ಫ್ರೀ ಆಗೋದು weekend ಲ್ಲೇ. ಹಾಗಾಗಿ ನಾವು ಆವತ್ತೇ ಕರ್ಕೊಂಡು ಹೋಗಬೇಕು. ಮತ್ತು ಇನ್ನು ಕಾಸ್ಟ್ ಬಗ್ಗೆ ಹೇಳಬೇಕು ಅಂದರೆ ಎಲ್ಲ ರೀಸನಬಲ್ ಇರುತ್ತೆ. ಅಂದರೆ ಎಂಬತ್ತು ರೂಪಾಯಿಯಿಂದನೂ ಅರವತ್ತು ರೂಪಾಯಿಂದನೂ ಅಲ್ಲಿ ಆಟಗಳಿದೆ. ಒಂದು ಗೇಮ್ಗೆ ಅರವತ್ತು ರೂಪಾಯಿ ಥರನೂ ಇದೆ. ಕೆಲವೊಂದು ನೂರಿಪ್ಪತ್ತು, ನೂರೈವತ್ತು, ನೂರ ಎಂಬತ್ತಿದೆ. ಇನ್ನು ಕೆಲವೊಂದು ನಾವು ಜಿಪ್ ಲೈನಲ್ಲಿ ಆಡೋದು ಅವೆಲ್ಲನೂ ಇನ್ನೂರೈವತ್ತು, ಇನ್ನೂರಿಪ್ಪತ್ತು ಆ ಥರನೂ ಇದೆ. ಸೊ ಅರವತ್ತು ರೂಪಾಯಿಂದನೂ ಆಟಗಳಿದೆ.
ಹಾಗೆ
ಮಿನಿಮಮ್ ಇಷ್ಟೇ ರೀಚಾರ್ಜ್ ಮಾಡ್ಕೋಬೇಕು ಅಂತ ಏನಿಲ್ಲ. ನಾವು ಅಲ್ಲಿ ಹೋಗಿ ಸಾವಿರ ರೂಪಾಯಿನೂ ಹಾಕ್ಸ್ಕೋಬೋದು, ಐದು ಸಾವಿರ ರೂಪಾಯಿನೂ ಹಾಕ್ಸ್ಕೋಬೋದು, ಐನೂರು ರೂಪಾಯಿನೂ ಹಾಕ್ಸ್ಕೋಬೋದು. ಐನೂರು ರೂಪಾಯಿಗೆ ಎಷ್ಟು ಆಟ ಬರುತ್ತೋ ಅಷ್ಟು ಆಡ್ಕೊಂಡು ಬರ್ಬೋದು. ಇನ್ನು ಮಿನಿಮಮ್ ಇಲ್ಲದೆ ಇರೋದ್ರಿಂದ ನಿಮಗೆ ಎಷ್ಟು ಗೇಮ್ ಆಡಬೇಕು ಅನ್ಸುತ್ತೋ ಅಷ್ಟನ್ನು ರೀಚಾರ್ಜ್ ಮಾಡಿಕೊಂಡು ಅಲ್ಲಿ ಕರೆನ್ಸಿ ಹಾಕ್ಕೊಂಡು ನೀವು ಆಡ್ಬೋದು.
But ಫೋರಮಲ್ಲಿ ಆ ಥರ ಆಪ್ಷನ್ ಇರಲಿಲ್ಲ. ಮಿನಿಮಮ್ ತೌಸಂಡ್ ಹಂಡ್ರೆಡ್ ರುಪೀಸ್ ಇತ್ತು. ಬಟ್ ಅದು okay, thousand hundred rupees okay. ಆದರೆ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಆಡೋವಂಥ ಗೇಮ್ಗಳಲ್ಲೇನೂ ಇರಲಿಲ್ಲ. ಮತ್ತು ಎಲ್ಲ ಚಿಕ್ಕ ಮಕ್ಳು ಆಡೋ ಥರ ಬೈಕ್ ಓಡಿಸೋದು, ಕಾರ್ ಓಡಿಸೋದು ಆ ಥರದ್ದೇ ಇತ್ತು. ಈ ಥರದ್ದು ಯಾವುದೂ ಗೇಮ್ಗಳಿರಲಿಲ್ಲ. ಸೊ ನಾವು ಅಂದ್ಕೊಂಡ್ವಿ ತೌಸಂಡ್ ಹಂಡ್ರೆಡ್ ರುಪೀಸ್ ಮಿನಿಮಮ್ ಮಾಡಿಸ್ಕೊಂಡ್ರು ಕೂಡ ವರ್ತಿಲ್ಲ, ಹಾಗಾಗಿ ಸರಿ ಇಲ್ಲಿಗೆ ಹೋಗೋಣ ಅಂತೇಳಿ ಬಂದ್ವಿ. ಸಾಮಾನ್ಯ ಇಲ್ಲಿಗೆ ಬಂದರೆ ಯಾವಾಗಲೇ ಬಂದರೂ ಸಖತ್ ಎಂಜಾಯ್ ಮಾಡ್ತಾನೆ ಪ್ರತಿಯೊಂದು ಗೇಮೂ. ಸೊ ಎಲ್ಲ ಆಟನೂ ಅವ್ನಿಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ಆಡಿಸ್ತೀವಿ. ಮಕ್ಳುಗಳಿಗೆ ಯಾವಾಗಲಾದ್ರು ಅಂದರೆ ನಾವೇನು ರೆಗ್ಯುಲರಾಗಿ ಹೋಗಲ್ಲ, ಒಂದು ಮೂರು ತಿಂಗಳು ಅಥವಾ ಆರು ತಿಂಗ್ಳಿಗೆ ಒಂದು ಸತಿ ಕರ್ಕೊಂಡು ಹೋಗೋದು. ಬಟ್ ಹೋದಾಗ ಅವ್ನಿಗೆ ಯಾವ ಗೇಮ್ ಇಷ್ಟ ಆಗುತ್ತೆ, ನಾನು ಯಾವ್ದನ್ನು ಆಡ್ತೀನಿ ಅಂತಲೂ ಅದನ್ನು ಕರ್ಕೊಂಡು ಹೋಗ್ತೀವಿ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ, ಅಂಡ್ ಅವ್ನ ಖುಷಿ ನೋಡ್ಬಿಟ್ಟು ನಾವು ಎಂಜಾಯ್ ಮಾಡ್ತೀವಿ. ಇನ್ನು ಎಲ್ಲ ಗೇಮ್ಗಳು ಆಡಿದ್ಮೇಲೆ ಒಂದು ಕಾರ್ ಡ್ರೈವಿಂಗ್ ಬರುತ್ತಲ್ವ, ಅದು ಅದು ಗೇಮ್ಗಳ ಹೆಸರೆಲ್ಲ ಏನಂತ ಹೇಳ್ತಾರೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಫ್ಯಾಮಿಲಿ.
ಅಯ್ಯೋ, ಎತ್ತಕ್ಕೆ ಆಯ್ತಿಲ್ಲ ಅಂತ.
ಸೊ ಈ ಕಾರ್ ಡ್ರೈವಿಂಗ್ ಗೇಮ್ನ ಸಮನ್ಯು ಮತ್ತು ಹಸ್ಬೆಂಡ್ ಇಬ್ಬರು ಫಸ್ಟಿಗೆ ಹೋದರು. ಅದಾದಮೇಲೆ ನಾನು ಮತ್ತು ಸ ಹಸ್ಬೆಂಡ್ ಇಬ್ಬರು ಇನ್ನೊಂದು ಸತಿ ಇನ್ನೊಂದು ರೌಂಡಿಗೆ ಹೋದ್ವಿ. ಸಮನ್ಯು ನಾವಿಬ್ಬರೇ ಹೊರ್ಟೋಗ್ಬಿಟ್ವಿ ಇನ್ನೊಂದು ಸತಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಪ್ಪ ಅಂತ ಫೋನ್ ಕೊಟ್ಟಿದ್ದೀನಿ, ಆದರೆ ಅವ್ನು ವೀಡಿಯೋನೇ ಮಾಡಿಲ್ಲ. ಉಮ್ ಅಂತ ಆಗ್ಬಿಟ್ಟವನೆ. ಅಂದರೆ ಅವ್ನಿಗೇನು ಅಂದರೆ ನಾನು ಅವ್ರ ಪಪ್ಪ ಇಬ್ಬರು ಒಟ್ಟಿಗೆ ಗೇಮೆಲ್ಲ ಆಡಬಾರ್ದು, ಯಾವಾಗಲೂ ಅವ್ನು ಮಾತ್ರ ಅವ್ರ ಪಪ್ಪನ ಜೊತೆ ಇರಬೇಕು ಅನ್ನೋದೊಂದು. ಹಾಗಾಗಿ ಅವನು ಯಾವ ವೀಡಿಯೋನೂ ಮಾಡಿಲ್ಲ, ಗೆ ಏನೂ ಮಾಡಿಲ್ಲ, ಸುಮ್ಮನೆ ಹಂಗೆ ಫೋನ್ ಇಟ್ಕೊಂಡು ನಿಂತವನೆ. ಅವ್ನಿಗೆ ಅದು ಹೇಳಿದ್ದೀವಿ, ನೀನು ಸಹ ಆ ಪಪ್ಪ ಫಸ್ಟು ಹೋಗು ಸಮನ್ಯು, ನೀವು ಆಡ್ಕೊಂಡು ಬನ್ನಿ, ಅದಾದಮೇಲೆ ನಾನು ಪಪ್ಪ ಹೋಗ್ತೀವಿ ಅಂತ ಹೇಳಿದ್ದೀವಿ. ಹ್ಞೂ ಹ್ಞೂ ಆಯಿತು ಪರವಾಗಿಲ್ಲ, ನೀವಿಬ್ಬರು ಆಮೇಲೆ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ದಾನೆ. ಆದರೆ ಮತ್ತೆ ಅದೇ ಕತೆ ಶುರು ಮಾಡೋನೆ ಹತ್ಕೊಂಡಿದ್ದ. ಏನು ನನಗೇನಾದ್ರು ಇದು ಓಡ್ಸೋಕೆ ಬರಲ್ಲ. ಲಾಸ್ಟ್ ಟೈಮ್ ಒಂದು ಸತಿ ನಾನು ಸಾಮಾನ್ಯ ಹೋಗ್ಬಿಟ್ಟು ಹೊಟ್ಟೆ ಎಲ್ಲ ನೋವು ಬರ್ಸ್ಬಿಟ್ರು, ಬಂದು ಗುದ್ದು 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 ಹೊಟ್ಟೆ ಎಲ್ಲ ನೋವು ಬರ್ಸ್ಬಿಟ್ರು. ಅದಕ್ಕೆ ಈ ಸತಿ ನನಗೆ ಓಡ್ಸೋಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಹಸ್ಬೆಂಡ್ ಜೊತೆಯಲ್ಲಿ ಹೋಗೋಣ ಅಂತೇಳಿ ಹೇಳಿದ್ರೆ ಸಾಮಾನ್ಯ ಕೂಡ ಓಕೆ ಅಂದ. ಆಮೇಲೆ ಯಾಕೋ ಉಮ್ಮ ಅಂತ ಆಗ್ಬಿಟ್ಟಿದೆ.
ಇನ್ನು ಅದಾದಮೇಲೆ ಇದೊಂದು ರೆಡಿ ಮಾಡ್ತಾಯಿದ್ದಾರೆ ನೋಡಿ, ಏನೋ ದೊಡ್ಡ ಯುದ್ಧಕ್ಕೆ ಹೋಗೋ ಥರ, ಏನೋ ಮೌಂಟೇನ್ ಹತ್ತೋ ಥರ <laughs> ರೆಡಿ ಮಾಡ್ತಾಯಿದ್ದಾರೆ. ಇದೊಂದು ಯಾವಾಗಲೂ ಹೋದಾಗೆಲ್ಲ ಆಡ್ತಾನೆ, ಸುಸ್ತಾಗ್ಬಿಡ್ತಾನೆ ಇದು ಆಡೋಷ್ಟ್ರಲ್ಲಿ. ಏನೋ ಕ್ಲೈಂಬಿಂಗ್ ಥರ ಈ ಮರಗಳು ಹತ್ತುತ್ತೇವಲ್ಲ ಆ ಥರ ಏನೋ ಹತ್ತೋದು ಹತ್ತೋ ಥರದ ಗೇಮು, ಏನು ಗೇಮ್ ಅಂತ ಹೆಸರು ಗೊತ್ತಿಲ್ಲ. ಸೊ ಇದೊಂದು ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತು ಪಕ್ಕದಲ್ಲಿ ಒಂದು ಹುಡುಗಿ ಇತ್ತು ನೋಡಿ, ಅದು ಸಾಮಾನ್ಯ ಒಂದೇ ಥರ ಕಾಣಿಸ್ತಾ ಇದ್ರು ನನಗೆ. ಇವರಿಬ್ಬರು ಏನಾದರೂ ಅಕ್ಕ ತಮ್ಮನ ಅಣ್ಣ ತಂಗಿನ ಅನ್ನೋ ಥರ. ಆ ಹುಡುಗಿ ಇವರು ಇಬ್ಬರೂ ಒಂದೇ ಪಕ್ಕ ಪಕ್ಕದಲ್ಲೇ ಹೋಗಿ ನಿಂತ್ಕೊಂಡು ಆಡ್ತಾಯಿದ್ರು. ಹತ್ಬೇಕಾದ್ರೂ ಅಷ್ಟೇ ಇಬ್ಬರು ಒಂದೇ ಥರ ಆಡ್ತಾವ್ರೆ, ಅವ್ರ ಎಕ್ಸ್ಪ್ರೆಷನ್ನು ಅವ್ರು ಆಡ್ತಾ ಇರೋದೆಲ್ಲ ಒಂದೇ ಥರ ಇತ್ತು. ಇನ್ನು ನೋಡಿ ರೆಡಿ ಆಗಿದ್ದಾನೆ ನೋಡಿ, ಈ ಥರ ರೆಡಿ ಮಾಡಿ ಒಂದು ಸೇಫ್ಟಿ ಇರುತ್ತೆ. ಗ್ರಾಚಾರ ತಪ್ಪಿದ್ರೆ ಎಲ್ಲ ಎಲ್ಲಿ ಏನು ಅಂತಲೂ ಹೇಳೋಕ್ಕಾಗಲ್ಲ, ಏನೋ ಹೇಳ್ತಾರಲ್ಲ ಹಗ್ಗನೂ ಹಾವಾಗುತ್ತೆ ಅಂತ. ಬಟ್ ಸೇಫ್ಟಿ ವೈಸ್ ಅವ್ರು ಏನೇನು ಪ್ರಿಕಾಷನ್ ಇರುತ್ತೋ ಅದೆಲ್ಲ ತೊಗೊಳ್ತಾರೆ. ಸೇಫ್ಟಿ ವೈಸ್ ಎಲ್ಲ ಹೆಲ್ಮೆಟ್ ಎಲ್ಲ ಹಾಕಿ ಹತ್ತಿಸ್ತಾರೆ. ರೋಪ್ ಕೊಟ್ಟಿರ್ತಾರೆ ಹಗ್ಗ ಥರ, ಅದನ್ನು ಹಿಡ್ಕೊಂಡು ಹತ್ತಬೇಕು, ಬೇಡ ಅಂದರೆ ಕೆಳಗೆ ಬರ್ಬೋದು. ವೆಯ್ಟ್ ಲಿಮಿಟ್ ಏನೋ ಇರುತ್ತೆ ಅನಿಸುತ್ತೆ, ಒಂದು eighty five ninety K Gs last, ninety K Gs above ಇರೋರು ಆಡೋಕ್ಕಾಗಲ್ಲ. ಅದಕ್ಕಿಂತ ಕಡಿಮೆ ವೆಯ್ಟ್ ಇರೋರು ಯಾರು ಬೇಕಾದರೂ ಆಡ್ಬೋದು, ಮಕ್ಕಳೇ ಅಂತಲ್ಲ. ಸೊ ಸಾಮಾನ್ಯ ಯಾವಾಗಲೂ ಇದನ್ನೇ ಸೆಲೆಕ್ಟ್ ಮಾಡ್ಕೊತಾನೆ, ಈ ಬ್ಲೂ ಸ್ಕೈ ಬ್ಲೂ ಮತ್ತು ಎಲ್ಲೋ ಕಾಂಬಿನೇಷನಲ್ಲಿ ಇರೋದು. ಇದನ್ನೇ ಆ ಹುಡುಗಿನೂ ಪಾಪ ಕೇಳ್ತಾ ಇತ್ತು. ಆದರೆ ಇವನು ಫಸ್ಟ್ ನಾವು ಹೋಗಿದ್ವಿ, ಹಾಗಾಗಿ ಇವನಿಗೆ ಕೊಟ್ಬಿಟ್ರು. ಆ ಆ ಹುಡುಗಿ ಪಕ್ಕದ ಇನ್ನೊಂದು ಹುಡುಗಿ ಪಾಪು ಏನಿತ್ತು ಆ ಪಾಪುಗೆ ಪಕ್ಕದಲ್ಲಿರೋದನ್ನು ಕೊಟ್ಟರು. ಸೊ ಇದನ್ನು ಅಷ್ಟೇ ಸಖತ್ ಎಂಜಾಯ್ ಮಾಡ್ತಾನೆ ಸಾಮಾನ್ಯ. ಹತ್ಬೇಕಲ್ಲ, ಮತ್ತು ಇನ್ನೊಂದು ಏನಂದ್ರೆ ಅವ್ನು ಹತ್ಬೇಕಾದ್ರೆ ನಾವು ಕೆಳಗಡೆ ಇರ್ತೀವಿ ಅಂತ ನಮ್ಮನ್ನೇ ನೋಡ್ತಾ ಇರ್ತಾನೆ. ಅವ್ನು ಕೆಳಗಡೆ ನೋಡಿದಾಗ ಯಾರಿಗೇ ಆಗಲಿ ಅಷ್ಟೇ ಹೈಟ್ಗೆ ಹೋದಾಗ ಸ್ವಲ್ಪ ಭಯ ಆಗುತ್ತೆ ನೋಡಿ, ನೋಡ್ತಾನೆ ಇರ್ತಾನೆ ನಮ್ಮನ್ನು. ಅವ್ನಿಗೆ ಹೇಳ್ತೀವಿ ನಮ್ಮನ್ನು ನೋಡ್ಬೇಡ ಪಾಪು, ನಿನ್ನ ಪಾಡಿಗೆ ನೀನು ಹೋಗು ಅಂತ. ಬಟ್ ಅವ್ನಿಗೆ ಅದು ಏನೋ ನಮ್ಮನ್ನು ನೋಡ್ತಾ ಇರಬೇಕು, ನಾವು ಹೇಳ್ತಾ ಇರ್ಬೇಕು ಅವ್ನಿಗೆ ಆ ಥರ. ಒಟ್ಟು ಚೆನ್ನಾಗಿ ಆಡ್ಕೊಂಡ ಇದನ್ನು ಕೂಡ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಬಂದ್ವಿ. ನಾವು ಬೆಳಿಗ್ಗೆ ಮನೆ ಬಿಟ್ಟಿದ್ದು ಒಂದು ಹನ್ನೆರಡು ಗಂಟೆ ಹಂಗೆ, ನಾವು ನೈಟ್ ಮನೆಗೆ ಬಂದಿರೋದು ಎಂಟು ಗಂಟೆ ಟೈಮ್ನಲ್ಲಿ. ಅಷ್ಟೊತ್ತು ಇವತ್ತು ಹೊರ್ಗಡೆನೇ ಇದ್ದೀವಿ, ಪ್ಲ್ಯಾನೇ ಇರಲಿಲ್ಲ, ಹೊರ್ಗಡೆ ಹೋಗ್ತೀವಿ ಅನ್ನೋ ಪ್ಲ್ಯಾನ್ ಕೂಡ ಇರಲಿಲ್ಲ. ಹಸ್ಬೆಂಡ್ ಹೇಳಿದ್ದು ಡಿ ಮಾರ್ಟ್ಗೆ ಹೋಗೋಣ ಅಂತ, ಬಟ್ ಡಿ ಮಾರ್ಟ್ಗೆ ಹೋಗಲಿಲ್ಲ ನಾವು. ಡಿ ಮಾರ್ಟ್ ಬಿಟ್ಟು ಇನ್ನು ಉಳ್ದಿದ್ದ ಕಡೆ ಎಲ್ಲ ಸುತ್ತಾಡ್ಕೊಂಬಂದ್ವಿ, ಡಿ ಮಾರ್ಟ್ಗೆ ಹೋಗಲಿಲ್ಲ. ಹನ್ನೆರಡು ಗಂಟೆಗೆ ಮನೆ ಬಿಟ್ಟು ಸುತ್ತಾಡಿ ಒಂದು ಕೂಡ ಪ್ಲ್ಯಾನ್ ಇರಲಿಲ್ಲ, ಇದು ಯಾವುದೂ ಪ್ಲ್ಯಾನ್ ಇರಲಿಲ್ಲ. ಹಸ್ಬೆಂಡ್ ಬೆಳಿಗ್ಗೆ ಹೇಳಿದ್ರು, ಸ ನನ್ನ ಜೊತೇಲಿ ಹೇಳಿದರು ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಹಾಗೆ ಫೋರಮ್ಗೆ ಹೋಗ್ಬಿಟ್ಟು ಬರೋಣ ಅಂತ. ಅದು ನೋಡಿದ್ರೆ ಫೋರಮ್ಗೆ ಹೋದ್ವಿ, ಅಲ್ಲೇನೋ ಆಗಲಿಲ್ಲ ಅಂತ ಲುಲು ಮಾಲ್ಗೆ ಹೋದ್ವಿ. ಒಟ್ಟು ಡಿ ಮಾರ್ಟಿಗೆ ಬಿಟ್ಟು ಇನ್ನೆಲ್ಲ ಕಡೆ ಸುತ್ತಾಡ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಎಂಟು ಗಂಟೆ ಟೈಮು. ಹಾಗೆ ಬರ್ತಾ ಸ್ವಲ್ಪ ನಾನ್ ವೆಜ್ ತೊಗೊಂಡು ಬಂದ್ವಿ, ಗ್ರಿಲ್ಲೆಲ್ಲ. ಬ ಮನೆಗೆ ಹೋಗೋದು ಹೆಂಗಿರು ಲೇಟ್ ಆಗುತ್ತಲ್ವ, ಲೈಟಾಗಿ ಏನಾದ್ರು ರೈಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಆ್ಯಂಡ್ ಲುಲು ಮಾಲಲ್ಲಿ ಫುಡ್ ಬಂದು ಸ್ವಲ್ಪ ಓಕೆ ಅಂತ ಅಫೋರ್ಡಬಲ್ ಇದೆ, ತುಂಬ ಮಟ್ಟಿಗೆ ಇಲ್ದವರು ಸ್ವಲ್ಪ ಅಫೋರ್ಡಬಲ್ ಇದೆ, ಬಟ್ ಫುಡ್ಡು ವಿಷಯದಲ್ಲಿ ಮಾತ್ರ. ಅದು ಬಿಟ್ಟು ಬೇರೆ ಇನ್ಯಾವುದು ಅಂದರೆ ಎಮ್ ಗ್ರಾಸರೀಸು ಅವೆಲ್ಲನೂ ಎಮ್ ಆರ್ ಪಿಗಿಂತ ಕಡಿಮೆ ರೇಟ್ ಏನಿರೋದಿಲ್ಲ, ಎಲ್ಲ ಎಮ್ ಆರ್ ಪಿ ರೇಟೇ ಇರುತ್ತೆ. ಸೊ ನಾನೇನು ಅಲ್ಲೇನೂ ತೊಗೊಂಡಿಲ್ಲ.
ಹಿಂಗ ಇಲ್ಲಿಗೆ ಬಾ. ಹಾ.
ಎಸ್ ಫ್ಯಾಮಿಲಿ ಬಂದಿದ್ದಾಯಿತು ಲುಲು ಮಾಲಿಂದ. ಇವತ್ತೇನು ಮಾಲು ಮಾಲು ಅಂತ ಇಡೀ ಬೆಂಗಳೂರು, ಇಡೀ ಬೆಂಗಳೂರಲ್ಲ, ಒಂದು ಇಪ್ಪತ್ತು ಪರ್ಸೆಂಟ್ ಬೆಂಗಳೂರು ಸುತ್ತಾಡ. ಸೊ ಬೆಳಗ್ಗೆಯಿಂದ ಸುತ್ತಾಡೋದೇ ಆಯಿತು. ಹನ್ನೆರಡು ಗಂಟೆ ಮನೆ ಬಿಟ್ಟವರು ಈಗ ಬಂದಿದ್ದೀವಿ. ಇವಾಗ ಅಡುಗೆ ಮಾಡಿ ಊಟ ಮಾಡಬೇಕು. ಹಾಗೆ ಬರ್ತಾ ಗ್ರಿಲ್ ಚಿಕನ್ ತೊಗೊಂಡು ಬಂದಿದ್ದೀವಿ. ಸೊ ಗ್ರಿಲ್ ಇದೆ, ಅದಕ್ಕೆ ರಸಮ್ ಮಾಡೋಣ ರೈಸ್ ಮಾಡೋಣ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಅಪ್ಪ ಬಂದು ಮನೆಗೆ ನೀವು ಕಾಫಿ ಕುಡಿದ್ಮೇಲೆ ಚೆನ್ನಾಗಿರೋದು. ಸೊ ಚೆನ್ನಾಗಿ ಆಟ ಎಲ್ಲ ಆಡ್ದ ಸಾಮಾನ್ಯ. ನಾವು ಏನು ಆಡಲಿಲ್ಲ, ಒಂದೇ ಒಂದು ಆಟ ಆಡಿದ್ದು. ಸಾಮಾನ್ಯ ಮಾತ್ರ ಎಲ್ಲ ಆಟಗಳನ್ನು ಆಡ್ದ. ಆಮೇಲೆ ಅಬ್ಬಾ ಅಷ್ಟೇ. ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ರಶ್ಶೇನೆ. ನಾವು ಹೋಗೋದೇ weekend ಲ್ಲಿ ಯಾವಾಗ್ಲೂ, ಹೋದಾಗೆಲ್ಲ ರಶ್ಶೇ ಇರುತ್ತೆ. ಇವತ್ತು ಹಾಗೆ ರಶ್ ಇತ್ತು. ಅದ್ರಲ್ಲಿ ಗೇಮ್ಸ್ ಎಲ್ಲ ಚೆನ್ನಾಗಿರುತ್ತೆ, ಮಕ್ಕಳು ಒಳ್ಳೆ ಎಂಜಾಯ್ ಮಾಡ್ಬೋದು. ಅರೆ ಏನು ರಿಪೀಟೆಡ್ ರಿಪೀಟೆಡ್ ಅನಿಸ್ತೈತೆ. ಈಗ ಒಂದು ಮೂ ಸಾಮಾನ್ಯ ಹೋದಾಗೆಲ್ಲ ಆಡ್ತಾನೆ, ಒಂದೊಂದು ಆಟಗಳು ಅವನಿಗೆ ಗೊತ್ತಾಗ್ಬಿಟ್ಟೈತೆ ಅಯ್ಯಾ ಅಂತ ಅವ್ನಿಗೆ ಏನೋ ಜೋಶೇ ಇರಲ್ಲ. ಆದರೂ ಒಂಥರ ಟೈಮ್ ಪಾಸ್ ಆದಂಗೆ ಅವನಿಗೆ. ಏನೋ ಹೋಗಿದ್ವಿ ಹೊರಗಡೆ ಸುತ್ತಾಡ್ಕೊ ಬಂದ್ವಿ ಅಂತ. ಸೊ ಫಟಾಫಟ್ ಅಂತ ರಸಮ್ ರೈಸ್ ಮಾಡಿಬಿಟ್ಟು, ಟೊಮೊಟೊ ರಸಮ್ ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು ಊಟ ಮಾಡೋದಷ್ಟೇ. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ಲುಲು ಮಾಲಿಂದ ಏನು ತಂದಿರಲಿಲ್ಲ ನಾವು, ಬೆಳಗ್ಗೆ ಡಿಮಾರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಫ್ರೂಟ್ಸ್ಗಳು ಚೆನ್ನಾಗಿತ್ತು, ಮಾವಿನ ಹಣ್ಣುಗಳು ಎಷ್ಟೊಂದು ಥರ ಮಾವಿನ ಹಣ್ಣುಗಳಿತ್ತು. ಹಾಗಾಗಿ ಮಾವಿನ ಹಣ್ಣು ಮಾತ್ರ ತೊಗೊಂಡು ಬಂದಿದ್ವಿ. ಇನ್ನು ಇವತ್ತು ಟೊಮೊಟೊ ರಸಂ ಮಾಡೋಣ ಅಂತ ಬಂದ ತಕ್ಷಣ ಫಸ್ಟು ಟೊಮೊಟೊ ಬೇಯೋದಕ್ಕೆ ಅಂತ ಇಟ್ಟಿದ್ದೆ. ಹಾಗೆ ಗ್ರಿಲ್ ತೊಗೊಂಡು ಬಂದಿದ್ವಿ. ಟೊಮೊಟೊ ರಸಂ ಮಾಡಿಬಿಟ್ಟು ರೈಸ್ ಜೊತೆಗೆ ಗ್ರಿಲ್ ಆಗುತ್ತಲ್ಲ ಅಂದ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡ್ಕೊಬೇಕಿತ್ತು. ಸೊ ಇನ್ನು ಟೊಮೊಟೊ ರಸ ಹೇಗೆ ಮಾಡ್ತೀನಿ ಅಂದರೆ, ಫಸ್ಟು ಟೊಮೊಟೊನ ಬೇಯಿಸ್ಕೊಂಡಿರ್ತೀನಿ. ಇದಕ್ಕೆ ನಾನು ಬೇಳೆ ಎಲ್ಲ ಏನೂ ಹಾಕಲ್ಲ. ಇಲ್ಲಿ ಒಂದು ಚಿಕ್ಕ ಜಾರಲ್ಲಿ ಹುರಿದಿರೋ ಮೆಣಸು, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಬಿಟ್ಟು ಪುಡಿ ಮಾಡ್ಕೊತೀನಿ. ಇನ್ನು ಇದನ್ನು ಒಗ್ಗರಣೆ ಹಾಕ್ಬಿಟ್ಟು ಟೊಮೊಟೊ ರಸನೂ ಅದಕ್ಕೆ ಹಾಕಿ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಿದ್ರೆ ರಸಮ್ ರೆಡಿ ಆಗುತ್ತೆ. ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಿದ್ದಕ್ಕೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ರುಬ್ಬಿರೋ ಪುಡಿ, ಟೊಮೊಟೊ ರಸ ಹಾಕ್ಬಿಟ್ಟು ಹುಣ್ಸೆಹಣ್ಣು ರಸ ಹಾಕ್ಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರಸಮ್ ರೆಡಿ ಆಗುತ್ತೆ. ಎಷ್ಟು ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಇವತ್ತಿನ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಹೊಸ ವ್ಲಾಗ್.